ಪಾಪುಗೆ ಖಾರ ಸಾಮಾನು ಹೆಂಗೆ ಕೊಡ್ತೀರಾ ಅಂತ. Hi, hello, welcome back my YouTube channel. So ನಾನಿವತ್ತು ನೀವು ಕೇಳಿದಂತಹ ಪಾಪುಗೆ ಖಾರ ಸಾಮಾನು ಹೆಂಗೆ ಕೊಡ್ತೀರಾ ಅಂತ. ಸೊ ತುಂಬ ಜನ ಕಮೆಂಟ್ ಮಾಡಿದ್ರಿ, ಮ್ಯಾಮ್ ಇದನ್ನು ಪಾಪುಗೆ ಹೇಗೆ ಕೊಡ್ತೀರಾ, ಹೇಗೆ ಕೊಡ್ತೀರಾ ಅಂತ. ಸೊ ಇವತ್ತು ತೋರಿಸೋಣ ಅಂತ ಬರ್ತಾಯಿದ್ದೀನಿ. ಸೊ ಯಾರ್ಯಾರೆಲ್ಲ ವೆಯ್ಟ್ ಮಾಡ್ತಾಯಿದ್ರಿ ನಾನು ಹೆಂಗೆ ಕೊಡ್ತೀನಿ ಪಾಪುಗೆ ಖಾರದ ಸಾಮಾನು ಅಂತ, ಸೊ ಬನ್ನಿ ತೋರಿಸ್ತೀನಿ.
ನಾನಿಲ್ಲಿ ಎದೆ ಹಾಲು ಮತ್ತು ಬಜೆ, ಜ್ಯೇಷ್ಠ ಮಧು, ಜಾಯ್ಕಾಯಿ ಇಷ್ಟನ್ನು ತೇದಿ ತೋರಿಸ್ತೀನಿ. ಇನ್ನೂ ತುಂಬಾ ಇದರಲ್ಲಿ ಐಟಮ್ಸ್ ಇದೆ. ಅದನ್ನು ವೀಡಿಯೋನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಆ ವಿಡಿಯೋ ಹೋಗಿ ಚೆಕ್ಔಟ್ ಮಾಡ್ಕೊಳ್ಳಿ, ನಾನು ಅವಾಗ ಏನೇನು ಕೊಡ್ತಾಯಿದ್ದೆ ಅಂತ. ಇಲ್ಲಿ ಫಸ್ಟು ನಾನು ಜಾಯ್ಕಾಯಿನ ತೆಯ್ಕೋತಾ ಇದ್ದೀನಿ. ಪಾಪು ಒಂದು ತಿಂಗಳಿದ್ರೆ, ಅಂದರೆ ಒಂದು ತಿಂಗಳಿಂದ ಒಬ್ಬೊಬ್ಬರು ಸ್ಟಾರ್ಟ್ ಮಾಡ್ತಾರೆ ಕೊಡೋಕೆ. ಒಂದು ತಿಂಗಳಿದ್ರೆ ಸ್ವಲ್ಪ, ಇವಾಗ ನಾನಿಲ್ಲಿ 10 ಸುತ್ತು ಸುತ್ತಾ ಇದ್ದೀನಿ ಅಂದರೆ ನೀವು ಒಂದು 5 ಸುತ್ತು ಸುತ್ತಿ ಸಾಕು. ನನ್ನ ಮಗುಗೆ ಇವಾಗ ಒಂದು ವರ್ಷದ ಮೇಲೆ ಒಂದು ತಿಂಗಳು. ನಾನು ಜಾಸ್ತಿ ಏನು ಕೊಡ್ತಾಯಿಲ್ಲ ಇವಾಗ ವಾರಕ್ಕೆ ಒಂದೆರಡು ಸತಿ ಅಷ್ಟೇ ಕೊಡ್ತಾಯಿದ್ದೆ, ಬಿಟ್ಬಿಟ್ಟಿದ್ದೆ ಮಧ್ಯ. ಸೊ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ನೆಕ್ಸ್ಟು ನಾನು ಬಜೆನ ಕೊಡ್ತಾಯಿದ್ದೀನಿ. ಬಜೆ ಮಕ್ಕಳ ತಾಯಿ ಅಂತಲೇ ಕೂಡ ಹೇಳ್ತಾರೆ. ಇದು ಎಲ್ಲದಕ್ಕೂ ಯೂಸ್ ಆಗುತ್ತೆ, ಯಾವುದಕ್ಕೆ ಯೂಸ್ ಆಗಲ್ಲ. ಪಾಪುಗೆ ನೆಗಡಿ ಆ್ಯಂಡ್ ಕೆಮ್ಮು, ಊಟ ಜೀರ್ಣ ಆಗೋಕ್ಕೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ತುಂಬಾ ಔಷಧಿ ಮದ್ದು ಇದರಲ್ಲೇ ಇರೋದು. ಸೊ ಇದು ಕೊಟ್ಟರೆ ತುಂಬಾ ಒಳ್ಳೆಯದು. ಎಲ್ಲ ಕೊಡೋದು ಒಂದೇ, ಇದೊಂದೇ ಕೊಡೋದು ಒಂದೇ. ಸೊ ನಾನಿಲ್ಲಿ ಎಲ್ಲನೂ ಆ್ಯಡ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ನಾನು ಜ್ಯೇಷ್ಠ ಮಧುನ ಹಾಕ್ತಾಯಿದ್ದೀನಿ. ಇದು ಏನಕ್ಕೆ ಅಂತಂದರೆ ಕಫ ಇರುತ್ತಲ್ಲ, ಕಫನ ಕರಗಿಸೋಕ್ಕೆ <coughs> ಸಾರಿ ಹೆಲ್ಪ್ ಮಾಡುತ್ತೆ, ತುಂಬಾ ಹೆಲ್ಪ್ ಮಾಡುತ್ತೆ. ನಾನಂತೂ ಅವನಿಗೆ ಕಫ ಏನಾರ ಇದ್ದರೆ ಇದನ್ನೇ ಹಾಕೋದು. ಔಷಧಿನೂ ಹಾಕ್ತೀನಿ ತುಂಬ ಜಾಸ್ತಿ ಆದರೆ, ಬಟ್ ಇದಂತೂ ತುಂಬಾ ಹೆಲ್ಪ್ ಮಾಡುತ್ತೆ. ಯಾರೆಲ್ಲ ಟ್ರೈ ಮಾಡಿಲ್ಲ ಒಂದು ಸತಿ ಟ್ರೈ ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ. ನಾನು ಅದಕ್ಕೇ ಹಾಕೋತಾ ಇದ್ದೀನಿ ಹಾಲಿಗೆನೇ. ಇದನ್ನು ಎಲ್ಲನೂ ಹಾಕಿ ಒಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ನೀವು ಯಾವ ಥರ ಕೊಡ್ತೀರಾ ಅಂತ ನಾನು ಮುಂದೆ ಹೇಳ್ತೀನಿ ವೀಡಿಯೋದಲ್ಲಿ. ನಾನಿಲ್ಲಿ ಕಲ್ಲುಪ್ಪನ್ನ ಯೂಸ್ ಮಾಡ್ತಾಯಿಲ್ಲ.
ಸೊ ಫೈನಲಿ ಎಲ್ಲ ಕೇಳಿದ್ದು ಅಂದರೆ ಎಲ್ಲರೂ ಕೇಳ್ತಾರಂತಹ ವೀಡಿಯೋನ ಮಾಡಿದ್ದೀನಿ. ಸೊ ಇದನ್ನು ಪಾಪುಗೆ ಡೈರೆಕ್ಟ್ ನೀವು ಇವಾಗ ಔಷಧಿಗಳು ಹೆಂಗೆ ಕೊಡ್ತೀರೋ ಸೊ ಹಂಗೇ ಡೈರೆಕ್ಟ್ ಕೊಡಿ. ಇದ್ರ ಹತ್ರ ಎಲ್ಲರ ಮನೇಲೇ ಇರುತ್ತೆ ಅನ್ಕೋತಾ ಇದ್ದೀನಿ ಒಳ್ಳೆ. ಸೊ ಆಲ್ಮೋಸ್ಟ್ ಎಲ್ಲ ಯೂಸ್ ಮಾಡ್ತಾ ಇರ್ತೀರ. ಸೊ ಇದನ್ನು ಡೈರೆಕ್ಟಾಗಿ ಪಾಪು ಕೊಡಿ, ಇದರಿಂದ ತುಂಬಾ ಉಪಯೋಗ ಇದೆ. ಒಂದಷ್ಟು ಜನ ಹೆಂಗೆ ಹಾಕ್ತೀರಾ ಅಂತ, ಬಟ್ ಚಿಕ್ಕ ಮಕ್ಕಳಿದ್ರೆ ಸ್ವಲ್ಪ <coughs> ಸಾರಿ, ಚಿಕ್ಕ ಮಕ್ಕಳಿದ್ರೆ ಸ್ವಲ್ಪ ಇದ್ರಲ್ಲಿ ಕಮ್ಮಿ ಮಾಡ್ಕೊಳ್ಳಿ. ಅಂದರೆ ಸೈಜಸ್ಸು ಎಷ್ಟೆಷ್ಟು ಜಾಸ್ತಿ ನಾನು ತೇದಿದ್ದೀನಿ, ಇಲ್ಲ ಅಂತಲ್ಲ. ಸೊ ನಮ್ಮ ಮಗು ಜಾಸ್ತಿ ದೊಡ್ಡ ಇದ್ದಾನಲ್ಲ, ಸೊ ಅದಕ್ಕೆ 1 ತಿಂಗಳು ಪಾಪುಗೆ, 2 ತಿಂಗಳು ಪಾಪುಗೆ ಒಂದು 3-4 ಸುತ್ತು ಹಾಕಿ ಅಷ್ಟೇನೆ. ನಂದು ಇಲ್ಲಿ ಸ್ವಲ್ಪನೇ ಐಟಮ್ಸ್ ಇದ್ದದ್ದು. ಸೊ ಫಸ್ಟಿಗಿದ್ದು ತುಂಬಾ ಜಾಸ್ತಿ ಐಟಮ್ಸ್ ಇತ್ತು, ಅವಾಗ ಎಲ್ಲ ಆಗ್ತಾಯಿದೆ. ಇವಾಗ ನೀವು ಕೇಳಿದ್ದಕ್ಕೆ ಅಂದ್ಬಿಟ್ಟು ಜಸ್ಟ್ 3 ಐಟಮ್ ಮಾಡಿ ತೋರಿಸಿದ್ದೀನಿ. ಹಾಗೇನೇ ಇಲ್ಲಿವರೆಗೂ ನೋಡಿದ್ದಕ್ಕೆ thank you so much. ಹಾಗೆಯೇ ಹೀಗೆ ಸಪೋರ್ಟ್ ಮಾಡ್ತಾಯಿರಿ.
ಹಾಗೆಯೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೆಕ್ಸ್ಟ್ ವೀಡಿಯೋ ಏನು ಬೇಕು ಅಂತ ಕಮೆಂಟ್ ಮಾಡಿ, ನಾನು ಖಂಡಿತವಾಗ್ಲೂ ಮಾಡ್ತೀನಿ. ಹಾಗೆಯೇ thank you so much, bye.